ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣಾರ್ಜುನರಿಬ್ಬರು ಜರಾಸಂಧನ ಬಳಿಗೆ ಬಂದುದು, ಅವರಲ್ಲಿ ಅನ್ಯೋನ್ಯ ಸಂಭಾಷಣೆಗಳು ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಕೃಷ್ಣನು ಪರ್ವತದ ಮೇಲೆ ನಿಂತು ಅರ್ಜುನನನ್ನು ನೋಡಿ, ಅರ್ಜುನ, ಅದು ನೋಡು, ಆ ದೊಡ್ಡ ಪಟ್ಟಣವೇ ಮಗಧ ರಾಜನಾದ ಜರಾಸಂಧನ ರಾಜಧಾನಿ. ಅದು ಎಷ್ಟು ರಮ್ಯವಾಗಿರುವುದೋ ನೋಡು. ಯಾವಾಗಲೂ ಇದು ಪಶು ಸಮೃದ್ಧವಾಗಿಯೂ ಜಲ ಸಮೃದ್ಧವಾಗಿಯೂ ಇರುವುದು. ಇದರಲ್ಲಿ ಯಾವ ರೋಗಾದಿಗಳು ಇರುವುದಿಲ್ಲ. ಅತ್ಯುತ್ತಮವಾದ ಮಂದಿರಗಳಿಂದ ಶೋಭಿಸುತ್ತಿರುವುದು. ಎಲ್ಲ ವಿಷಯದಲ್ಲಿಯೂ ಇದು ಶುಭಕರವಾದುದು. ಉನ್ನತ ಶಿಖರಗಳುಳ್ಳ ವಿಪುಲ ವರಾಹ ವೃಷಭ ಋಷಿಗಿರಿ ಚೈತ್ಯಕಗಳೆಂಬ ಐದು ಪರ್ವತಗಳು ಇದನ್ನು ಸುತ್ತಲೂ ಆವರಿಸಿಕೊಂಡು ರಕ್ಷಿಸುವಂತೆ ಕಾಣುವುದು. ನೋಡು, ಆ ಪರ್ವತಗಳು ತಂಪಾದ ನೆರಳುಳ್ಳ ವೃಕ್ಷಗಳಿಂದ ಶೋಭಿಸುತ್ತಾ ಒಂದಕ್ಕೊಂದು ಪೋಣಿಸಿದಂತೆ ಸೇರಿರುವುದನ್ನು ನೋಡು. ಇವೈದು ಆ ಜರಾಸಂಧನ ಗಿರಿವ್ರಜ ನಗರಿಗೆ ಕೋಟೆಗಳಂತೆ ರಕ್ಷಕಗಳಾಗಿರುವವು. ಈ ಪರ್ವತದ ತಪ್ಪಲುಗಳು ಕಾಮಿಗಳಿಗೆ ಪ್ರಿಯವಾದ ಲೋದ್ರ ವೃಕ್ಷಗಳ ಕಾಡುಗಳಿಂದ ಹೊಂದಿ ಹೊದಿಸಲ್ಪಟ್ಟಂತೆ ಕಾಣುತ್ತಿರುವುದು ನೋಡು. ಈ ವೃಕ್ಷ ಶಾಖೆಗಳು ಪುಷ್ಪ ಸಮೃದ್ಧಗಳಾಗಿ ಒಳ್ಳೆಯ ಸುಗಂಧವನ್ನು ಹೊರಡಿಸುತ್ತಾ ಎಷ್ಟು ಮನೋಹರವಾಗಿರುವುದೋ ನೋಡು. ಮಹಾತ್ಮನು ದೃಢವ್ರತನೂ ಆದ ಗೌತಮ ಮುನಿಯು ಉಶೀನರ ಪುತ್ರಿಯಾದ ಶೂದ್ರ ಸ್ತ್ರೀಯನ್ನು ವಿವಾಹವಾಗಿ ಅವಳಲ್ಲಿ ಕಾಕ್ಷಿವಂತನೇ ಮೊದಲಾದ ಅನೇಕ ಪುತ್ರರನ್ನು ಪಡೆದನು. ಆ ಸ್ನೇಹದಿಂದಲೇ ಗೌತಮನು ಈ ಸ್ಥಳದಲ್ಲಿದ್ದುಕೊಂಡು ಮಗಧ ರಾಜವಂಶವನ್ನು ವಿಶೇಷವಾಗಿ ಅಭಿವೃದ್ಧಿಗೊಳಿಸಿದನು. ಮಗಧ ವಂಶಕ್ಕೆ ಇದೊಂದು ದೊಡ್ಡ ಅನುಗ್ರಹವೆಂದೇ ತಿಳಿ. ಅದು ಮಾತ್ರವಲ್ಲದೆ ಪೂರ್ವದಲ್ಲಿ ಮಹಾಬಲಾಢ್ಯರೆನಿಸಿಕೊಂಡ ಅಂಗವಂಗಾದಿ ರಾಜರೆಲ್ಲರೂ ಗೌತಮನ ನಿವಾಸಕ್ಕೆ ಬಂದು ಅಲ್ಲಿ ವಿಹರಿಸುತ್ತಿದ್ದರು. ಅರ್ಜುನ, ಆ ಗೌತಮನ ನಿವಾಸಕ್ಕೆ ಸಮೀಪದಲ್ಲಿ ಸುತ್ತಲೂ ರಮ್ಯವಾಗಿ ಬೆಳೆದಿರುವ ತೋಪುಗಳ ಸಾಲುಗಳನ್ನು, ಅವುಗಳಲ್ಲಿರುವ ಲೋಧ್ರ ಪಿಪ್ಪಲ ವೃಕ್ಷಗಳ ಅಂದವನ್ನು ನೋಡು. ಶತ್ರುಗಳನ್ನು ನಿಗ್ರಹಿಸತಕ್ಕ ಅರ್ಬುದ ಶಕ್ರವಾಪಿಗಳೆಂಬ ಇಬ್ಬರು ನಾಗರು ಎಲ್ಲಿರುವರು? ಸ್ವಸ್ತಿಕ ಮಣಿನಾಗರೆಂಬ ನಾಗರಿಬ್ಬರ ಉತ್ತಮ ಗ್ರಹಗಳು ಎಲ್ಲಿರುವವು? ಮೇಘಗಳು ಈ ಮಗಧ ದೇಶವನ್ನು ಯಾವಾಗಲೂ ಬಿಟ್ಟಗಲಕೂಡದೆಂದು ಸಾಕ್ಷಾತ್ತಾಗಿ ಮನುವೇ ನಿರ್ಣಯಿಸಿರುವನು.
ಕೌಶಿಕ ಮಣಿಮಂತರೆಂಬ ನಾಗರಿಬ್ಬರು ಈ ಮಗಧ ದೇಶದಲ್ಲಿ ತಮ್ಮ ಪೂರ್ಣಾನುಗ್ರಹವನ್ನು ತೋರಿಸಿರುವರು. ಚೈತ್ಯಕ, ಮಾತಂಗ, ವಾರಾಹ ಮೊದಲಾದ ಆ ಐದು ಪರ್ವತಗಳು ಅನೇಕ ಸಿದ್ಧಾಶ್ರಮಗಳಿಗೂ ಮಹಾತ್ಮರಾದ ಋಷಿಗಳ ಮತ್ತು ಯತಿಗಳ ಆಶ್ರಮಗಳಿಗೂ ಎಡೆಯಾಗಿರುವುದು. ಮತ್ತು ಇಲ್ಲಿ ಮಹಾವೀರ್ಯವುಳ್ಳ ವೃಷಭ ಕಮಲರೆಂಬ ಇಬ್ಬರು ನಾಗರ ನಿವಾಸಗಳಿರುವವು. ಮತ್ತು ಇಲ್ಲಿ ಕಾಕ್ಷಿವಂತನೆಂಬ ಮಹರ್ಷಿಯ ತಪೋಬಲದಿಂದ ಉಂಟಾದ ತಪೋದಗಳೆಂಬ ಪುಣ್ಯತೀರ್ಥಗಳುಂಟು. ಇಲ್ಲಿ ಮಣಿಮಂತನೆಂಬ ನಾಗನನ್ನು ದರ್ಶನ ಮಾಡಿದ ಮಾತ್ರದಿಂದಲೇ ಮನುಷ್ಯನು ಸುಖವನ್ನು ಪಡೆಯುವನು. ಹೀಗೆ ಅನೇಕ ಮಹಾತ್ಮರಿಗೆ ಆಶ್ರಯವಾಗಿ ಸುತ್ತಲೂ ದಾಟಲ ಸಾಧ್ಯವಾಗಿರುವ ಈ ಗಿರಿವ್ರಜವೆಂಬ ಪಟ್ಟಣವನ್ನು ಆಶ್ರಯಿಸಿಯೇ ಜರಾಸಂಧನು ತನ್ನ ಕಾರ್ಯಸಿದ್ಧಿಯನ್ನೆಲ್ಲ ಪಡೆಯಬಹುದೆಂದು ಹೆಮ್ಮೆಗೊಂಡಿರುವನು. ಈಗ ನಾವು ಅಲ್ಲಿಗೆ ಹೋಗಿ ಅವನ ಗರ್ವವನ್ನು ಮುರಿಯಬೇಕು ಎಂದನು. ಓ ಜನಮೇಜಯರಾಜ, ಕೃಷ್ಣನು ಈ ಮಾತನ್ನು ಮುಗಿಸಿದೊಡನೆ ಮಹಾ ತೇಜಸ್ವಿಗಳಾದ ಭೀಮಾರ್ಜುನರು ಕೃಷ್ಣನು ಅಲ್ಲಿನ ಜರಾಸಂಧನ ನಗರಕ್ಕೆ ಹೊರಟರು. ಆ ಪಟ್ಟಣದ ಸಮೃದ್ಧಿಯನ್ನು ಕೇಳಬೇಕೇ? ಅಲ್ಲಿ ಸಮಸ್ತ ಜನರು ಪುಷ್ಟರಾಗಿಯೂ ತುಷ್ಟರಾಗಿಯೂ ಇರುವರು. ನಾಲ್ಕು ವರ್ಣದವರು ತಮ್ಮ ತಮ್ಮ ಧರ್ಮಗಳನ್ನು ನಡೆಸಿಕೊಂಡು ಅನ್ಯೋನ್ಯದಿಂದಿರುವರು. ಯಾವಾಗಲೂ ಮಹೋತ್ಸವಗಳು ನಡೆಯುತ್ತಿರುವವು. ಯಾವ ಶತ್ರುಗಳು ಅದನ್ನು ಅತಿಕ್ರಮಿಸಿ ಮುಂದೆ ಬರಲಾರರು. ಇಂತಹ ಗಿರಿವ್ರಜ ನಗರವನ್ನು ಅವರು ಸಮೀಪಿಸಿದರು. ಆದರೆ ಆ ನಗರದ ಹೆಬ್ಬಾಗಿಲಿನಿಂದ ಒಳಗೆ ಪ್ರವೇಶಿಸದೆ ಮಗಧ ರಾಜವಂಶದಿಂದಲೂ ಪುರಜನರಿಂದಲೂ ಸದಾ ಪೂಜಿತವಾಗಿ ಆ ದೇಶಕ್ಕೆಲ್ಲ ಅಲಂಕಾರಭೂತವಾದ ಚೈತ್ಯಕವೆಂಬ ಉನ್ನತವಾದ ಪರ್ವತದ ಕಣಿವೆಯ ಮಾರ್ಗವನ್ನು ಹಿಡಿದು ಹೋದರು. ರಾಜೇಂದ್ರ, ಆ ಚೈತ್ಯಕವು ಗಿರಿವ್ರಜಕ್ಕೆ ಪ್ರಾಕಾರದಂತಿರುವುದು. ಹಿಂದೊಮ್ಮೆ ಬೃಹದ್ರಥನು ಎತ್ತಿನ ರೂಪದಿಂದ ಇಲ್ಲಿಗೆ ಬಂದ ನರಮಾಂಸ ಭಕ್ಷಕನಾದ ಒಬ್ಬ ರಾಜನನ್ನು ಕೊಂದು ಅವನ ಚರ್ಮದಿಂದ ಮೂರು ಭೇರಿಗಳನ್ನು ಮಾಡಿಸಿದನು. ಆ ಭೇರಿಗಳನ್ನು ಒಂದಾವರ್ತಿ ಹೊಡೆದರೆ ಅದರ ನಾದವು ಒಂದು ತಿಂಗಳವರೆಗೆ ಮೊಳಗುತ್ತಿರುವುದು. ಆ ಮೂರು ಭೇರಿಗಳನ್ನು ಬೃಹದ್ರಥನು ತನ್ನ ಪಟ್ಟಣಕ್ಕೆ ಪ್ರಾಕಾರವೆನಿಸಿದ ಚೈತ್ಯಕ ಶಿಖರದಲ್ಲಿ ಸ್ಥಾಪಿಸಿದ್ದನು. ಆ ಭೇರಿಗಳು ಯಾವಾಗಲೂ ದಿವ್ಯ ಪುಷ್ಪಗಳಿಂದ ಅರ್ಚಿಸಲ್ಪಡುತ್ತಿರುವವು. ಕೃಷ್ಣಾರ್ಜುನ ಭೀಮರು ಮೂವರು ಆ ಮೂರು ಭೇರಿಗಳನ್ನು ಅವುಗಳಿಗೆ ಆಶ್ರಯವಾದ ಚೈತ್ಯಕ ಪ್ರಾಕಾರದ ಗೋಡೆಯನ್ನು ಮುರಿದು ಹಾಕಿದರು. ಆ ಚೈತ್ಯ ಶಿಖರದ ಪ್ರಾಕಾರವಾದರೂ ಬಹಳ ಪುರಾತನವಾದುದು, ಅಭೇದ್ಯವಾದುದು, ಅತ್ಯಂತ ವಿಶಾಲವಾಗಿ ಎತ್ತರವಾಗಿರುವುದು, ಗಂಧ ಪುಷ್ಪಾದಿಗಳಿಂದ ನಿತ್ಯವೂ ಪೂಜಿಸಲ್ಪಡುವುದು. ಅಂತಹ ಶಿಖರವನ್ನು ಆ ಮೂವರು ವೀರರು ಜರಾಸಂಧನ ತಲೆಯನ್ನು ಕೆಡಹುವಂತೆ ತಮ್ಮ ಬಾಹುಗಳಿಂದಲೇ ಮುರಿದು ಕೆಡಹಿಬಿಟ್ಟರು. ಆಮೇಲೆ ಆ ಮೂವರು ಉತ್ಸಾಹದಿಂದ ನಗರದೊಳಗೆ ಪ್ರವೇಶಿಸಿದರು. ಅದೇ ಸಮಯಕ್ಕೆ ಸರಿಯಾಗಿ ಆ ಜರಾಸಂಧ ನಗರದಲ್ಲಿ ಭಯಂಕರಗಳಾದ ಕೆಲವು ದುರ್ನಿಮಿತ್ತಗಳು ಕಾಣಿಸಿದವು. ವೇದ ಪಾರಂಗತರಾದ ಬ್ರಾಹ್ಮಣರು ಅವನ್ನೆಲ್ಲ ಜರಾಸಂಧನಿಗೆ ತೋರಿಸಿದರು.
ಪುರೋಹಿತರು ಗಜಾರೂಢನಾದ ಜರಾಸಂಧನ ಮುಂದೆ ಶಾಂತಿಗಾಗಿ ಅಗ್ನಿಯನ್ನು ನಿವಾಳಿಸಿದರು ಮತ್ತು ಜರಾಸಂಧನು ದೋಷ ಶಾಂತಿಗಾಗಿ ದೀಕ್ಷೆಯನ್ನು ಕೈಗೊಂಡು ಆ ಬಹಳ ನಿಯಮದಿಂದ ವ್ರತೋಪವಾಸಗಳನ್ನು ನಡೆಸಿದನು. ಇಷ್ಟರಲ್ಲಿಯೇ ಕೃಷ್ಣನು ಭೀಮಾರ್ಜುನರು ಸ್ನಾತಕ ವ್ರತದಲ್ಲಿರುವ ಬ್ರಾಹ್ಮಣರಂತೆ ಆಯುಧಗಳೇನೂ ಇಲ್ಲದೆ ಬಾಹು ಮಾತ್ರ ಸಹಾಯಕರಾಗಿ ಜರಾಸಂಧನೊಡನೆ ಯುದ್ಧ ಮಾಡುವ ಉದ್ದೇಶದಿಂದ ಒಳಗೆ ಪ್ರವೇಶಿಸಿ ಆ ಪುರದ ಸೊಬಗನ್ನು ನೋಡುತ್ತಾ ಹೋದರು. ಸರ್ವ ವಸ್ತು ಸಮೃದ್ಧವಾಗಿ ಸಮಸ್ತ ಗುಣಗಳಿಂದ ಒಪ್ಪುತ್ತಿರುವ ಆ ನಗರದಲ್ಲಿ ಉತ್ತಮ ಭಕ್ಷ್ಯ ಪದಾರ್ಥಗಳಿಂದಲೂ ವಿವಿಧ ಪುಷ್ಪ ಮಾಲಿಕೆಗಳಿಂದಲೂ ತುಂಬಿದ ಅಂಗಡಿಯ ಸಾಲುಗಳನ್ನು, ಅಲ್ಲಿನ ಮೇಲಾದ ಸಂಪತ್ತನ್ನು, ಅವರವರಿಗೆ ಬೇಕಾದ ಎಲ್ಲ ಪದಾರ್ಥಗಳ ಸಮೃದ್ಧಿಯನ್ನು ನೋಡುತ್ತಾ ಆಶ್ಚರ್ಯದಿಂದ ರಾಜಬೀದಿಯ ಮಾರ್ಗವಾಗಿ ಮುಂದೆ ನಡೆದರು. ಮಹಾಬಲಾಢ್ಯರಾದ ಕೃಷ್ಣ ಭೀಮಾರ್ಜುನರು ಮೂವರು ಅಲ್ಲಿಂದ ಒಂದು ಹೂವಿನಂಗಡಿಗೆ ಹೋಗಿ ಅಲ್ಲಿ ಮಾಲೆಯನ್ನು ಕಟ್ಟುತ್ತಿದ್ದ ಹೂವಾಡಿಗರಿಂದ ಬಲಾತ್ಕಾರ ಪೂರ್ವಕವಾಗಿ ತಮಗೆ ಬೇಕಾದ ಹೂಮಾಲೆಗಳನ್ನು ತೆಗೆದುಕೊಂಡರು. ಹಾಗೆಯೇ ಆ ಅಂಗಡಿಯೊಳಗಿದ್ದ ಕೋಷ್ಠ, ಕರ್ಪೂರ ಶೃಂಗ, ಫಲಜಾತಿ ಮೊದಲಾಗಿ ತಮಗೆ ಬೇಕಾದ ವಸ್ತುಗಳನ್ನೆಲ್ಲ ಆಯಾ ವರ್ತಕರಿಂದ ಬಲಾತ್ಕರಿಸಿ ತೆಗೆದುಕೊಂಡು ವಿನೋದದಿಂದ ಮುಂದೆ ಸಾಗಿದರು. ಮಹಾರಥರೆನಿಸಿದ ಆ ಮೂವರು ಬಿಳಿ ದುಕೂಲಗಳಿಂದಲೂ ಥಳಥಳಿಸುವ ಕಡಕುಗಳಿಂದಲೂ ಅಲಂಕೃತರಾಗಿ ಹಿಮಗಿರಿಯ ಸಿಂಹಗಳು ದನಗಳ ಕೊಟ್ಟಿಗೆಯನ್ನು ಹೊಂಚು ಹಾಕಿ ನೋಡುತ್ತಾ ಅದರೊಳಗೆ ಪ್ರವೇಶಿಸುವಂತೆ ಜರಾಸಂಧನ ಅರಮನೆಯೊಳಗೆ ಪ್ರವೇಶಿಸಿದರು. ಮಹಾವೃಕ್ಷಗಳ ಅಡಿದಿಂಡುಗಳಂತೆ ದುಂಡಗೆ ದಪ್ಪನಾಗಿರುವ ಅವರ ತೋಳುಗಳು ಅಗರು ಚಂದನ ಲೇಪನದಿಂದ ಅಪೂರ್ವ ಶೋಭೆಯನ್ನು ತಾಳಿದ್ದವು. ಆನೆಗಳಂತೆ ಆಕೃತಿ, ಮರದ ದಿಂಡುಗಳಂತೆ ದುಂಡಗೆ ಉಬ್ಬಿದ ಹೆಗಲು, ಅಗಲವಾದ ಎದೆ, ಇಂತಹ ರೂಪ ವಿಶೇಷದಿಂದ ಶೋಭಿಸುತ್ತಿರುವ ಆ ಮೂವರನ್ನು ನೋಡಿ ಮಗಧ ದೇಶದ ಜನರೆಲ್ಲರೂ ಆಶ್ಚರ್ಯವಶರಾದರು. ಆ ಮೂವರು ಬಾಗಿಲಿಲ್ಲದ ಕಡೆಯಿಂದ ಆ ಬಾಗಿಲಿಲ್ಲದ ಕಡೆಯಿಂದಲೇ ಪ್ರಾಕಾರವನ್ನೇರಿ ಧುಮುಕಿ ಜರಾಸಂಧನ ಮನೆಯೊಳಗೆ ಪ್ರವೇಶಿಸಿದರು. ಆಮೇಲೆ ಅವರು ಆ ಗೃಹದಲ್ಲಿ ಜನಸಮೃದ್ಧಗಳಾದ ಮೂರು ತೊಟ್ಟಿಗಳನ್ನು ದಾಟಿ ಮನಸ್ಸಿನಲ್ಲಿ ಸ್ವಲ್ಪವಾದರೂ ಭಯವಿಲ್ಲದೆ ರಾಜನ ಬಳಿಗೆ ಹೋಗಿ ತಮ್ಮ ಹೆಮ್ಮೆಯನ್ನು ಬಿಡದೆ ಅಹಂಕಾರದಿಂದಲೇ ಅವನನ್ನು ಹೋ ಅಂದರೆ ಓ ಎಂಬ ಶಬ್ದದಲ್ಲಿ ಎಂಬಿ ಶಬ್ದದಿಂದಲೇ ಕೂಗಿ ಕರೆದರು. ಒಡನೆಯೇ ಜರಾಸಂಧನು ಅವರು ಒಳ್ಳೆ ವ್ರತನಿಷ್ಠರಾದ ಬ್ರಾಹ್ಮಣರೆಂದು ಅರ್ಘ್ಯ ಪಾದ್ಯ ಮಧುಪರ್ಕಾದಿ ಪೂಜೆಗಳನ್ನು ಗೋವನ್ನು ಅರ್ಪಿಸುವುದಕ್ಕೆ ಅರ್ಹರೆಂದು ಭಾವಿಸಿ ತನ್ನೇ ಇದಿರೆದ್ದು ಬಂದು ವಿದ್ಯುಕ್ತವಾಗಿ ಅವರನ್ನು ಪೂಜಿಸಿದನು. ಆಮೇಲೆ ಜರಾಸಂಧನು ಅವರನ್ನು ಕುರಿತು ನಿಮಗೆ ಸ್ವಾಗತವು ಎಂದು ಆದರಿಸಿದನು. ಆಗ ಭೀಮಾರ್ಜುನರಿಬ್ಬರು ಬಾಯೆತ್ತದೆ ಮೌನದಿಂದಿದ್ದರು. ಇಷ್ಟರಲ್ಲಿಯೇ ಬಹಳ ಧೀಮಂತನು ತಂತ್ರಿಯೂ ಆದ ಕೃಷ್ಣನು ಜರಾಸಂಧನನ್ನು ನೋಡಿ, ರಾಜೇಂದ್ರ, ಇವರಿಬ್ಬರು ಈಗ ಒಂದು ವ್ರತವನ್ನು ಹಿಡಿದಿರುವರು. ಅರ್ಧರಾತ್ರಿಯವರೆಗೆ ಅವರು ಯಾರೊಡನೆಯೂ ಮಾತಾಡಲಾರರು. ಅದಕ್ಕೆ ಮೇಲೆ ನಿನ್ನೊಡನೆ ಮಾತಾಡುವರು ಎಂದನು. ಆಮೇಲೆ ಜರಾಸಂಧನು ಆ ಮೂವರನ್ನು ಯಾಗಶಾಲೆಗೆ ಕರೆತಂದು ಅಲ್ಲಿರಿಸಿ ತನ್ನ ಅರಮನೆಗೆ ಹೊರಟು ಹೋದನು. ಅರ್ಧರಾತ್ರಿಯಾದ ಮೇಲೆ ಜರಾಸಂಧನು ತಿರುಗಿ ಆ ಮೂವರು ಬ್ರಾಹ್ಮಣರು ಅಂದರೆ ಕೃಷ್ಣ ಭೀಮಾರ್ಜುನರು ಇದ್ದ ಸ್ಥಳಕ್ಕೆ ಬಂದು ಸೇರಿದನು. ಓ ಜನಮೇಜಯರಾಜ, ಜರಾಸಂಧನಿಗೆ ಇದೊಂದು ನಿಯಮವಿದ್ದಿತು. ಸ್ನಾತಕರಾದ ಬ್ರಾಹ್ಮಣರು ತನ್ನಲ್ಲಿಗೆ ಬಂದುದನ್ನು ಕೇಳಿದರೆ ನಡುರಾತ್ರಿಯ ಸಮಯವಾಗಿದ್ದರೂ ಎದ್ದು ಬಂದು ಅವರನ್ನು ಪೂಜಿಸುವುದು ಅವನಿಗೊಂದು ವ್ರತವಾಗಿದ್ದಿತು. ಅದರಂತೆ ಅಪೂರ್ವ ವೇಷದಿಂದ ಒಪ್ಪುತ್ತಿದ್ದ ಮಹಾ ತೇಜಸ್ವಿಗಳಾದ ಆ ಬ್ರಾಹ್ಮಣರನ್ನು ನೋಡಿ ಅವನು ಬಹಳ ಆಶ್ಚರ್ಯಗೊಂಡು ಅವರನ್ನು ಯಥೋಚಿತವಾಗಿ ಪೂಜಿಸಿದನು. ಆಗ ಆ ಮೂವರು ಜರಾಸಂಧನನ್ನು ನೋಡಿ, ರಾಜ, ನಿನಗೆ ಮಂಗಳವಾಗಲಿ, ನಿನಗೆ ಕುಶಲವೇ ಎಂದು ವಿಚಾರಿಸಿ ಒಮ್ಮೊಮ್ಮೆ ಅವನನ್ನು ಆಮೇಲೆ ತಮ್ಮಲ್ಲಿಯೇ ಒಬ್ಬರೊಬ್ಬರ ಮುಖವನ್ನು ನೋಡುತ್ತಾ ನಿಂತಿದ್ದರು. ಆಗ ಜರಾಸಂಧನು ಬ್ರಾಹ್ಮಣ ವೇಷದಿಂದಿರುವ ಆ ಮೂವರಲ್ಲಿ ಆಸನ ಆಸನಗಳಲ್ಲಿ ಕುಳ್ಳಿರುವಂತೆ ಹೇಳಿದನು. ಆ ಮೂವರನ್ನು ಆಸನಗಳಲ್ಲಿ ಕುಳ್ಳಿರುವಂತೆ ಹೇಳಿದನು. ಆ ಮೂವರು ಯಜ್ಞದಲ್ಲಿ ಹುತ ಮಾಡಲ್ಪಟ್ಟ ಅಗ್ನಿತ್ರಯದಂತೆ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಾ ಕುಳಿತಿದ್ದರು. ಜರಾಸಂಧನು ಆ ಮೂವರನ್ನು ದೃಷ್ಟಿಸಿ ನೋಡುತ್ತಾ ರೂಪಕ್ಕೆ ಅನುಗುಣವಲ್ಲದ ವೇಷದಿಂದಿರುವ ಅವರನ್ನು ನಿಂದಿಸುವ ಭಾವದಿಂದ ಹೀಗೆಂದು ಹೇಳುವನು. ಎಲೈ, ನೀವು ಯಾರು? ನಿಜವನ್ನು ಹೇಳಿರಿ. ಲೋಕದಲ್ಲಿ ಸ್ನಾತಕ ವ್ರತವನ್ನು ಹಿಡಿದ ಬ್ರಾಹ್ಮಣನು ಹೀಗೆ ಬಹಿರಂಗವಾಗಿ ಪುಷ್ಪ ಚಂದನಾದಿಗಳನ್ನು ಧರಿಸಬಾರದೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ನೀವಾದರೂ ಹೂಗಳನ್ನು ಮುಡಿದಿರುವಿರಿ. ನಿಮ್ಮ ಕೈಗಳಲ್ಲಿಯೋ ನಾಣನ್ನು ತಟ್ಟುವುದರಿಂದ ಪಟ್ಟುಗಟ್ಟಿದ ಗಾಯದ ಗುರುತುಗಳು ಕಾಣುತ್ತಿರುವವು. ಅದಕ್ಕೆ ತಕ್ಕಂತೆ ನಿಮ್ಮ ಮುಖದಲ್ಲಿ ಕ್ಷತ್ರಿಯ ತೇಜಸ್ಸು ತೋರುವುದು. ಬಾಯಲ್ಲಿ ಮಾತ್ರ ನೀವು ಬ್ರಾಹ್ಮಣರೆಂದು ಹೇಳಿಕೊಳ್ಳುತ್ತಿರುವಿರಿ. ಹೀಗೆ ಬಿಳಿಯ ವಸ್ತ್ರಗಳನ್ನುಟ್ಟು ಬಹಿರಂಗವಾಗಿ ಪುಷ್ಪ ಚಂದನಾದಿಗಳನ್ನು ಧರಿಸಿರುವ ನೀವು ಸರ್ವಥಾ ಕ್ಷತ್ರಿಯರೆಂದೇ ನನಗೆ ತೋರುವುದು. ನಿಜವನ್ನು ತಿಳಿಸಿ. ಕ್ಷತ್ರಿಯರಿಗೆ ಸತ್ಯವೇ ಮುಖ್ಯವಾದ ಅಲಂಕಾರವು. ಇದಲ್ಲದೆ ನೀವು ರಾಜಾಪರಾಧಕ್ಕೂ ಹೆದರದೆ ನಮ್ಮ ಚೈತ್ಯಕ ಪರ್ವತದ ಶಿಖರವನ್ನು ಮುರಿದು ಸರಿಯಾದ ಬಾಗಿಲಿನಿಂದ ಪ್ರವೇಶಿಸದೆ ಬೇರೆ ಕಳ್ಳದಾರಿಯಿಂದ ಈ ಮನೆಗೆ ಬಂದುದೇಕೆ? ಬ್ರಾಹ್ಮಣರಿಗೆ ಬರೀ ಮಾತಿನ ಬಲವಲ್ಲದೆ ಬಾಹುಬಲವಿಲ್ಲ. ನೀವು ಮಾಡಿದ ಈ ಕೃತ್ಯಗಳಾದರೂ ಬ್ರಾಹ್ಮಣ ವೇಷಕ್ಕೆ ವಿರುದ್ಧವಾಗಿದೆ. ನಿಮ್ಮ ನಿಜವಾದ ಉದ್ದೇಶವೇನೆಂಬುದನ್ನು ತಿಳಿಸಿರಿ. ಇದಲ್ಲದೆ ನೀವಾಗಿ ನನ್ನಲ್ಲಿಗೆ ಬಂದಿರುವಾಗಲೂ ವಿದ್ಯುಕ್ತವಾದ ನಮ್ಮ ಪೂಜೆಗಳನ್ನು ನೀವು ಪ್ರತಿಗ್ರಹಿಸದೆ ಹೋದಿರಿ. ನೀವು ಬಂದ ಕಾರ್ಯವನ್ನು ತಿಳಿಸಿರಿ ಎಂದನು. ಆಗ ಕೃಷ್ಣನು ಇಂಪಾದ ಗಂಭೀರ ಧ್ವನಿಯಿಂದ ಜರಾಸಂಧನನ್ನು ಕುರಿತು, ರಾಜ, ನೀನು ನಮ್ಮನ್ನು ಸ್ನಾತಕ ಬ್ರಾಹ್ಮಣರೆಂದೇ ತಿಳಿ. ಸ್ನಾತಕ ವ್ರತವನ್ನು ಹಿಡಿದವರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರೆಂಬ ಮೂರು ವರ್ಣದಲ್ಲಿಯೂ ಇರಬಹುದು. ಈ ಮೂರು ವರ್ಣದವರಲ್ಲಿ ಎಲ್ಲರಿಗೂ ಸಮಾನವಾದ ಕೆಲವು ಸಾಮಾನ್ಯ ನಿಯಮಗಳು, ಆಯಾ ವರ್ಣದವರಿಗೆ ಬೇರೆ ಬೇರೆ ಕೆಲವು ವಿಶೇಷ ನಿಯಮಗಳು ಏರ್ಪಟ್ಟಿವೆ. ಆ ವಿಶೇಷ ನಿಯಮಗಳಿಂದ ನಡೆದ ಕ್ಷತ್ರಿಯನು ಸ್ಥಿರವಾದ ಸಂಪತ್ತನ್ನು ಪಡೆಯುವನು. ಜನರು ಪುಷ್ಪವನ್ನು ಧರಿಸಿದಾಗಲೇ ಅವರ ಸಂಪತ್ತು ಸ್ಥಿರವಾಗಿರುವುದು. ಆದುದರಿಂದ ನಾವು ಪುಷ್ಪಗಳನ್ನು ಧರಿಸಿರುವೆವು. ಕ್ಷತ್ರಿಯನು ಬಾಹುಬಲವುಳ್ಳವನೇ ಹೊರತು ಬ್ರಾಹ್ಮಣನಂತೆ ಮಾತಿನ ಬಲವನ್ನು ಉಪಯೋಗಿಸತಕ್ಕವನಲ್ಲ. ಆದುದರಿಂದಲೇ ಕ್ಷತ್ರಿಯನ ಮಾತುಗಳು ಅಷ್ಟು ಗಂಭೀರವಾಗಿಲ್ಲದೆ ಒರಟಾಗಿರುವವು. ಸೃಷ್ಟಿಕರ್ತನಾದ ಬ್ರಹ್ಮನು ತನ್ನ ಶಕ್ತಿಯನ್ನು ಕ್ಷತ್ರಿಯರ ಬಾಹುಗಳಲ್ಲಿ ಇಟ್ಟಿರುವನು. ಆ ಮರ್ಮವನ್ನು ತಿಳಿಯಬೇಕಾದರೆ ಈಗಲೇ ನಮ್ಮಲ್ಲಿ ಅದನ್ನು ನೋಡಬಹುದು. ನಾವು ಬಾಗಿಲಿಲ್ಲದ ಕಡೆಯಿಂದ ನಿಮ್ಮ ಮನೆಯನ್ನು ಪ್ರವೇಶಿಸಿದೆವೆಂದು ಹೇಳಿದೆಯಲ್ಲವೇ? ಅದರಲ್ಲಿಯೂ ದೋಷವೇನೂ ಕಾಣಲಿಲ್ಲ. ಪಿತೃಗ್ರಹವನ್ನು ಬಾಗಿಲಿಲ್ಲದ ಕಡೆಯಿಂದಲೇ ಪ್ರವೇಶಿಸಬೇಕು, ಮಿತ್ರಗ್ರಹವನ್ನು ಬಾಗಿಲಿನಿಂದಲೇ ಪ್ರವೇಶಿಸಬೇಕು. ಆದುದರಿಂದ ಇವೆಲ್ಲವೂ ಧರ್ಮಸಮ್ಮತಗಳಾದ ಪದ್ಧತಿಗಳೇ. ನಾವು ಈ ಕಾರ್ಯೋದ್ದೇಶದಿಂದ ಈ ಮನೆಗೆ ಬಂದವರು. ನಮ್ಮ ಶತ್ರುವಿನ ಸತ್ಕಾರವನ್ನು ಗ್ರಹಿಸಲಾರೆವು. ಇದು ನಮ್ಮ ಸ್ಥಿರವಾದ ವ್ರತವು ಎಂದನು. ಇದು ಇಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.